ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತು ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಕರ್ನಾಟಕ ರಾಜ್ಯ ಅಂಗವಿಕಲರ R P D task force ಒಂದು ಮನವಿ ಪತ್ರ ಸಲ್ಲಿಸಿದೆ. ಆ ಮನವಿ ಪತ್ರದ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಈ ವರದಿಯನ್ನು ಗಮನಿಸಿ. ಉಪ ಅಂಚೆ ಪಾಲಕರು, ಉಪ ಅಂಚೆ ಕಚೇರಿ ಮುದಗಲ್. ಈ ಒಂದು ಅಂಚೆ ಕಚೇರಿಯಲ್ಲಿ ಅಂಗವಿಕಲರಿಗೆ ಆಗ್ತಕ್ಕಂಥ ತೊಂದರೆ ಬಗ್ಗೆ ಅವರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಮುದಗಲ್ ಅಂಚೆ ಕಚೇರಿಯಲ್ಲಿ ವಿಕಲಚೇತನ ವ್ಯಕ್ತಿಗಳಿಗೆ ಸುಲಭ ಲಭ್ಯತೆಯ ಆಕ್ಸೆಸಿಬಿಲಿಟಿ ವ್ಯವಸ್ಥೆಯನ್ನು ಕಲ್ಪಿಸುವ ಬಗ್ಗೆ ಅವರು ಮನವಿ ಸಲ್ಲಿಸಿದ್ದಾರೆ. ಈ ಮನವಿ ಉಲ್ಲೇಖ ಏನು ಹಾಕಿದರೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಸೆಕ್ಷನ್ ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು ಈ ಒಂದು ಸೆಕ್ಷನ್ ಪ್ರಕಾರ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಕಲಚೇತನ R P D task force ಸಮಿತಿ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೆಂದರೆ, ಮೇಲ್ಕಂಡ ಉಲ್ಲೇಖದನ್ವಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರಿಗೆ ಸುಲಭವಾಗಿ ಪ್ರವೇಶ ಮಾಡಲು ಅನುಕೂಲವಾಗುವಂತೆ ಸುಲಭ ಲಭ್ಯತೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದು ಸರ್ಕಾರದ ಮುಖ್ಯ ಜವಾಬ್ದಾರಿಯಾಗಿದ್ದು, ಇದನ್ನು ಖಾತರಿಪಡಿಸಿ ಪಡಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಮುದಗಲ್ ಅಂಚೆ ಕಚೇರಿಗೆ ರ್ಯಾಂಪ್ ಇಲ್ಲದೆ ಇರುವುದರಿಂದ ಕ ವಿಕಲಚೇತನರಿಗೆ ಸುಲಭ ಪ್ರವೇಶ ಮಾಡಲು ಸಾಧ್ಯವಾಗದ ಕಾರಣದಿಂದ ವಿಕಲಚೇತನರು, ಹಿರಿಯ ನಾಗರಿಕರು ಹಾಗೂ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರು ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಸಿಗುವ ವಿವಿಧ ಬಗೆಯ ಪೋಷಣಾ ಭತ್ಯೆ ಪಡೆಯಲು ಮತ್ತು ಇತರೆ ಅಂಚೆ ಕಚೇರಿ ವ್ಯವಹಾರಗಳಿಗಾಗಿ ಅಂಚೆ ಕಚೇರಿಗೆ ಬಂದ ಸಂದರ್ಭಗಳಲ್ಲಿ ತುಂಬ ತೊಂದರೆಗಳನ್ನು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಮುದಗಲ್ ಅಂಚೆ ಕಚೇರಿಗೆ ರ್ಯಾಂಪ್ ಇಲ್ಲದೆ ಇರುವುದು ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಎರಡು ಸಾವಿರ ಹದಿನಾರರ ಕಾಯ್ದೆಯ ಉಲ್ಲಂಘನೆಯಾಗಿದ್ದು, ವಿಕಲಚೇತನರ ಕಾಯ್ದೆ ಉಲ್ಲಂಘನೆಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತೊಂಬತ್ತರ ಅನ್ವಯ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ದಂಡ, ಗರಿಷ್ಠ ಐದು ಲಕ್ಷದವರೆಗೆ ದಂಡ ವಿಧಿಸಲಾಗುವುದು. ಆದ್ದರಿಂದ ತಾವುಗಳು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮುದಗಲ್ ಅಂಚೆ ಕಚೇರಿಗೆ ವೈಜ್ಞಾನಿಕವಾದ ರೀಲಿಂಗ್ ರೈಲಿಂಗ್ ಸಹಿತ ರ್ಯಾಂಪ್, ವೀಲ್ ಚೇರ್ ಸೇರಿದಂತೆ ಎಲ್ಲ ರೀತಿಯ ಸುಲಭ ಲಭ್ಯತಾ ಎಕ್ಸೆಸಿಬಿಲಿಟಿ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಈ ಮನವಿ ಮಾಡಿಕೊಂಡಿದ್ದಾರೆ. ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ ಮುದುಗಲ್, ರಾಜ್ಯಾಧ್ಯಕ್ಷರು, R P D task force Bengaluru ಮತ್ತು ಈ ಒಂದು ಅಜ್ಮುಲ್ ಅಹಮದ್ ಮುದುಗಲ್, ತಾಲೂಕು ಅಧ್ಯಕ್ಷರು, R P D task force Lingsugur. ಈ ಒಂದು ಈ ಸಂದರ್ಭದಲ್ಲಿ ಹಾಜರಿದ್ದಂಥ ಭಾಗವಹಿಸಿದರು ಜಿಲ್ಲಾ ಖಜಾಂಚಿ ಹುಸೇನ್ ಬಾಷಾ ಬನ್ನಿಗೋಳ್, ಸದಸ್ಯರಾದ ರೈಮನ್ ದುಲ್ಲಾ, ಆಮೇಲೆ ಸಾಯಿಬ್ರಾ ಪಾಷಾ, ಚಾಂದ್ ಪಾಷಾ, ಬಂದಗಿ ಸಾಬ್ ಭಾಗವಹಿಸಿದರು. ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ ಮುದ್ಗಲ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಈ ಹಿನ್ನೆಲೆಯಲ್ಲಿ ಮುಖ್ಯ ಮೊದಲ ಅಂಚೆ ಕಚೇರಿಗೆ ರ್ಯಾಂಪ್ ಇಲ್ಲದೆ ಇರುವುದರಿಂದ ವಿಕಲಚೇತನರು ಸುಲಭ ಪ್ರವೇಶ ಮಾಡಲು ಸಾಧ್ಯವಾದ ಕಾರಣದಿಂದ ವಿಕಲಚೇತನರು, ಹಿರಿಯ ನಾಗರಿಕರು ಮತ್ತು ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರು ಸರ್ಕಾರದ ಸಾಮಾಜಿಕ ಭದ್ರತೆ ಯೋಜನೆಯಲ್ಲಿ ಸಿಗುವಂಥ ವಿವಿಧ ಬಗೆಯ ಪೋಷಣಾ ಭತ್ಯೆಯನ್ನು ಪಡೆಯಲು ಬಂದ ಸಂದರ್ಭದಲ್ಲಿ ತುಂಬ ತೊಂದರೆಗಳನ್ನು ಪಡೆಯಲು ಮತ್ತು ಇತರೆ ಅಂಚೆ ಕಚೇರಿಯ ವ್ಯವಹಾರಕ್ಕಾಗಿ ಅಂಚೆ ಕಚೇರಿ ಬರುವ ಸಂದರ್ಭದಲ್ಲಿ ತುಂಬ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಮೊದಲ ಅಂಚೆ ಅಂಚೆ ಕಚೇರಿಗೆ ರ್ಯಾಂಪ್ ಇಲ್ಲದೆ ಇರುವುದು ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಹದಿನಾರರ ಉಲ್ಲಂಘನೆ ಆಗಿದೆ. ವಿಕಲಚೇತನ ಕಾಯ್ದೆ ಉಲ್ಲಂಘನೆ ಮಾಡುವುದು ಸೆಕ್ಷನ್ ಎಂಬತ್ತೊಂಬತ್ತರ ಅನ್ವಯ ಕನಿಷ್ಠ ಹತ್ತು ಸಾವಿರದಿಂದ ಐದು ಲಕ್ಷದವರೆಗೆ ದಂಡ ವಿಧಿಸಬಹುದಾಗಿದೆ. ಆದ್ದರಿಂದ ತಾವುಗಳು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮೊದಲ ಅಂಚೆ ಕಚೇರಿ ವೈಜ್ಞಾನಿಕವಾದ ರ್ಯಾಂಪ್, ರೈಲಿಂಗ್ ಮತ್ತು ವೀಲ್ಚೇರ್ ಸೇರಿದಂತೆ ಎಲ್ಲ ರೀತಿಯ ಸುಲಭ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೋರ್ತೇವೆ. ಧನ್ಯವಾದಗಳು. ಸೊ ಆ್ಯಕ್ಟ್ ಪ್ರಕಾರ ಸರ್, ನಮ್ಮೆಲ್ಲ ಸರ್ಕಾರಿ ಕಚೇರಿಗಳು ಸಾರ್ವಜನಿಕ ಎಲ್ಲ ಕಡೆಗೂ ಸುಲಭ ಲಭ್ಯತೆ ಇರ್ಬೇಕು ಸರ್. ಬೇಸಿಗೆ ರ್ಯಾಂಪ್ ಅಂತ ಇರಲೇಬೇಕು. ಸೊ ಅದು ನಿಮ್ಮ ಭಾಳ ವರ್ಷದಿಂದ ಎಲ್ಲ ನಾವು ಮೌಖಿಕವಾಗಿ ಭಾಳ ಸಲ ಹೇಳಿವಿ. ಸೊ ಯಾರು ಕೂಡ ಅದ್ರ ಬಗ್ಗೆ ಕೇರ್ ಮಾಡಿಲ್ಲ. ಅದು ಪ್ರೈವೇಟ್ ಇರ್ಬೋದು. ಸೊ ಪ್ರೈವೇಟ್ ಇದ್ರೂ ಕೂಡ ಅದು ಮಾಡ್ಬೇಕಂತ ಆದೇಶ ಐತೆ ಸರ್.
ಅದು ಮಾಡ್ತೀವಿ ನಾವು.
ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ ಸರ್, ಬೇರೆ ಕಡೆ ಸ್ಥಳಾಂತರ ಮಾಡಿಬಿಟ್ರೆ ಅದು ಇಲ್ಲಿ ಮಾಡೋಕ್ಕಾಗಲ್ಲ ಬೇರೆ ಸ್ಥಳಾಂತರ ಬೇರೆ ಕಡೆ ಮಾಡಿಬಿಟ್ರು. ಸೊ ನಮ್ಗೆ ಹಂಗೆ ಅನುಕೂಲ ಆಗ್ಬೇಕು ಸರ್ ಅದು.
ನಮ್ಮ ಆಫೀಸ್ ಇರುತ್ತೆ, ಮತ್ತೆ ಆರಾಮ್ ಮಾಡ್ತೀವಿ.
ಹೌದು.
ಸರ್, ಫೋಟೋ ತೆಗೀರಿ.
इधर देखो सुन भाई, ಲೈಸೆನ್ಸ್ ಐತಿ.